ದಿನ ಬಟ್ಟೆ ಒಗೆದು ಒಗೆದು ಬೆನ್ನೋವು ಬರ್ತೈತೆ, washing machine ತಗೊಳ್ಳೋಣ ಅಂತಂದರೆ ನಮ್ಮ ಬಜೆಟ್ಗೆ ಎಲ್ಲೂ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಲೆ ಕೆಡ್ಸ್ಕೊಬೇಡಿ, ಬನ್ನಿ ಇಲ್ಲಿ. ಅಯ್ಯೋ, washing machine ತಗೊಳ್ಳೋಣ ಅಂದರೆ ನಮ್ಮ ಮನೇಲಿ ನೆಲ್ಲಿನೇ ಇಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಇಲ್ಲಿ. washing machine ತಗೊಂಡ್ರೆ ತಿಂಗಳಿಗೆ ಸಾವಿರಾರು ರೂಪಾಯಿ ಕರೆಂಟ್ ಬಿಲ್ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಒಂದು ತಮ್ಮ ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮತ್ತು ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ವಾಷಿಂಗ್ ಮಷಿನ್ಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮ್ಮ ಹೆಸರು ಯೋಗೇಶ್ ಅಂತ ಸರ್. ನಮ್ಮ ಸಂಸ್ಥೆ ಹೆಸರು ಶ್ರೀ ಲಕ್ಷ್ಮೀ ಎಂಟರ್ಪ್ರಿನರ್ಶಿಪ್ ಅಂತ ಸರ್. ಈಗ ಇವಾಗಲೇ ಐದು ವರ್ಷದಿಂದ ನಮ್ಮ ಲಕ್ಷ್ಮೀ ಎಂಟರ್ಪ್ರಿನರ್ಶಿಪ್ಪಿಂದ ಮಿಷಿನ್ಗಳು ಕೊಡ್ತಾ ಇದ್ದೀವಿ ಸರ್. ಆಲ್ ಓವರ್ ಕರ್ನಾಟಕ ಸಿಗ್ತೈತೆ ಸರ್. ಸರ್ ಇವಾಗ ಏನಪ್ಪ ಅಂದರೆ ಆಫರ್ ಆಫರ್ ನಡೀತೈತೆ ಸರ್. ನಿಮಗೆ ಆಲ್ ಓವರ್ ಕರ್ನಾಟಕ ಎಲ್ಲೂ ಕೊಟ್ಟಿರಲ್ಲ ಸರ್, ಯಾರೂ ಕೊಡೋಕ್ಕೂ ಆಗಲ್ಲ ಸರ್. ಆ ರೀತಿ ಆಫರ್ ನಡೀತೈತೆ ಸರ್. ಸರ್ ಬರೀ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಸರ್, ಎಂಟು ಕೆ ಜಿ ಮಿಷಿನ್ ಸಿಗ್ತೈತೆ ಸರ್. ಬೆಂಗಳೂರಾದರೆ ಹೋಮ್ ಡೆಲಿವರಿ ಇರುತ್ತೆ ಸರ್. ಔಟ್ ಆಫ್ ಬೆಂಗಳೂರು ಆದರೆ ಪಾರ್ಸಲ್ ಡೆಲಿವರಿ ಇರುತ್ತೆ ಸರ್. ನಿಮಗೆ ಈಗ ಈಗ ಈಗಲೇ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣೋಂಥ ನಂಬರ್ಗೆ ಕರೆ ಕಾಲ್ ಮಾಡಿ ಸರ್. ನಿಮ್ಮ ಲೊಕೇಶನು ಮತ್ತು ನಿಮ್ಮ ಅಡ್ರೆಸ್ ತಿಳಿಸಿ ಸರ್, ಅಲ್ಲಿ ಕಳಿಸ್ಕೊಡ್ತೀವಿ.
ಓಕೆ ಸರ್, ಈಗ washing machine ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತಾ ಸರ್?
ಸರ್ ಏನಿಲ್ಲ ಸರ್, ಬರೀ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಸರ್. ದೊಡ್ಡ ದೊಡ್ಡ washing machine ತಗೊಳ್ಳೋದು ಬದಲು ಇದನ್ನ ತಗೊಂಡು ಯೂಸ್ ಮಾಡ್ಬೋದು ಸರ್ ನೀವು ಆರಾಮಾಗಿ.
ಓಕೆ, ಕರೆಂಟ್ ಬಿಲ್ ಸಿಕ್ಕಾಪಟ್ಟೆ ಬರುತ್ತಾ ಸರ್?
ಸರ್ ಕರೆಂಟ್ ಬಿಲ್ ಬರುತ್ತೆ ಅಂತ ಯೋಚನೆ ಮಾಡಬೇಕಾಗಿಲ್ಲ ಸರ್. ನಮ್ಮ ವಾಷಿಂಗ್ ಮಿಷಿನಲ್ಲಿ ಯು ಪಿ ಎಸ್ ಅಲ್ಲಿ ಕೂಡ ರನ್ ಮಾಡಿಸ್ಬೋದು ಸರ್ ನೀವು.
ಓಕೆ ಸರ್, ಈಗ ಇಲ್ಲಿ ಬೆಂಗಳೂರು ಸುತ್ತಮುತ್ತ ಇರೋರಿಗೆ ಇಲ್ಲೇ ಡೆಲಿವರಿ ಕೊಡ್ತೀರಾ? ಓಕೆ ಸರ್, ಈಗ ನಾವು ಯಾದಗಿರಿ ಅಥವಾ ಶಾಪುರ್ ಅಥವಾ ಹುಬ್ಳಿಲಿ ನಾವು ತಗೋಬೇಕಂದ್ರೆ ಯಾವ ಥರ ಸರ್?
ಸರ್ ನಿಮಗೆ ಎಲ್ಲ ಕಡೆ ಬ್ರಾಂಚಸ್ ಇದಾವೆ ಸರ್, ಅಲ್ಲೂ ಬೇಕಾದ್ರೆ ತಗೋಬೋದು ಸರ್. ಇಲ್ಲಾಂದ್ರೆ ಇಲ್ಲಿಂದನೇ ಪಾರ್ಸಲ್ ಡೆಲಿವರಿ ಇರುತ್ತೆ ಸರ್. ಪಾರ್ಸಲ್ಗೆ ಹಾಕಿ ಕೊಟ್ಟಿರ್ತೀವಿ ಸರ್. ಎರಡು ದಿನ ಟೈಮ್ ಇರುತ್ತೆ ಸರ್, ಅವಾಗ ಯಾವಾಗ ಬೇಕಾದ್ರೂ ತಗೋಬೋದು ಸರ್ ನೀವು. ಅಲ್ಲಿ ವೀಡಿಯೋ ನೋಡ್ಕೊಂಡು ನೀವು ನೀವೇ ಆಪ್ರೇಟ್ ಮಾಡ್ಕೋಬೋದು ಸರ್ ಆರಾಮಾಗಿ. ಝೀರೋ ಕಾಸ್ಟ್ ಇದಿರುತ್ತೆ ಸರ್ ನಿಮಗೆ. ಆಮೇಲೆ ಸರ್ವಿಸಿಗೆ ಬರುತ್ತೆ ಅಂತ ದೊಡ್ಡ ದೊಡ್ಡ washing machine ತಗೊಂಡ್ರೆ ಸರ್ ಒಂದು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆಲ್ಲ ಕೆಟ್ಟೋಗುತ್ತೆ. ನಮ್ಮ washing machine ನೀವೇ ಕೂಡ ಸರ್ವಿಸ್ ಮಾಡ್ಕೋಬೋದು, ಆ ರೀತಿ ಇರುತ್ತೆ
ಓಕೆ, ಮನೇಲಿ ನಲ್ಲಿ ಇರೋರು ಓಕೆ ಸರ್, ನಲ್ಲಿ ಇಲ್ದಿರೋಲ್ಲ ಯಾವ ಥರ ಬಳಕೆ ಸರ್?
ಸರ್. ನೆಲ್ಲಿ ಇಲ್ಲದೆ ಹೋದವರೆಲ್ಲ ಬಕೆಟಲ್ಲಿ ನೀರು ಹಾಕೋಬೋದು. ನೆಲ್ಲಿ ಇರೋರು ಬೇಕಾದ್ರೆ ಪೈಪ್ ಕಲೆಕ್ಷನ್ ಕೊಟ್ಕೋಬೋದು ಸರ್. ಇಲ್ಲ ಐತೆ ನೋಡಿ ಸರ್.
ಓಕೆ ಸರ್. ಸರ್, ಈಗ ಇದನ್ನ ಯಾವ ಥರ ಆಪ್ರೇಟ್ ಮಾಡೋದಂತ ಹೇಳ್ಕೊಡ್ತೀರಾ ಸರ್?
ಹೌದು ಸರ್, ಅದು ಹೇಳ್ಕೊಡ್ತೀವಿ ಮನೆ ಸರ್. ಸರ್ ಇವಾಗ ಇದನ್ನ ಇಷ್ಟೋ ತನಕ ವೀಡಿಯೋದಲ್ಲಿ ನೋಡಿದ್ರೆ ಇದು ಹೆಂಗೆ ಆಪ್ರೇಟ್ ಮಾಡೋದು ಅಂತ ಒಂದು ಡೌಟ್ ಇರುತ್ತೆ, ನೋಡ್ಕೊಳ್ಳಿ ಸರ್. ಇದು ಝೀರೋ five ten fifteen right turn ಮಾಡ್ಬೇಕು ಸರ್.
ಹಾಂ sir. ಹ್ಞೂ
ಝೀರೋಯಿಂದ ಐದು, ಐದರಿಂದ ಹತ್ತು, ಹತ್ತರಿಂದ ಹದಿನೈದು ಸರ್.
ಓಕೆ,
ನೀವು ಮನೇಲಿ ಮಿಕ್ಸಿಗೆ ಗ್ರೈಂಡ್ರು ಇದೆಲ್ಲ ಯೂಸ್ ಮಾಡ್ತಿರಲ್ಲ ಸರ್, ಅದೇ ರೀತಿ ಸರ್ ಸೇಮು. ನೀವು ಬೇರೆ ಬೇರೆ ಈಗ ವಯಸ್ಸಾದವ್ರು ಇರ್ತಾರೆ ಮನೇಲಿ, ಕೆಲವ್ರಿಗೆ ಗೊತ್ತಿರಲ್ಲ, ದೊಡ್ಡ ದೊಡ್ಡ washing machine ತಗೊಂಡ್ರೆ ಆಪ್ರೇಟ್ ಮಾಡೋಕ್ಕೆ ಬರಲ್ಲ ನಮಗೆ, ಹೋಗ್ಬಿಡುತ್ತೆ ಅನ್ನೋದು ಒಂದು ಯೋಚನೆ ಇರುತ್ತೆ ಸರ್.
ಹಾಂ ಸರ್.
ಅದೇ ನಮ್ಮ ಲಕ್ಷ್ಮಿ washing machine ತಗೊಳ್ಳಿ ಸರ್, ನೀವು ಆರಾಮಾಗಿ ಯೂಸ್ ಮಾಡ್ಬೋದು ಸರ್. ಝೀರೋಯಿಂದ ಈಗ ಫಿಫ್ಟೀನ್ಗೆ ಇಟ್ಟಿದ್ದೀನಿ ಸರ್, ಆಟೋಮೆಟಿಕ್ ಅದೇ ಝೀರೋಗೆ ಬಂದು ಆಫ್ ಆಗುತ್ತೆ.
ಹದಿನೈದು ನಿಮಿಷ ಆದಮೇಲೆ ಆಟೋಮೆಟಿಕ್.
ಮತ್ತು ಹದಿನೈದು ನಿಮಿಷ ಆದಮೇಲೆ ಅದೇ ಆಫ್ ಆಗುತ್ತೆ. ಮತ್ತು don't turn left ಅಂತ ಹೊಟ್ಟಿದ್ದಾರೆ ಅಂದರೆ ಎಡಕ್ಕೆ ತಿರುಗಿಸ್ಬಾರ್ದು ಸರ್ ಅಷ್ಟೇ, ಓನ್ಲಿ ಬಲಕ್ಕೆ ಮಾತ್ರ ತಿರುಗಿಸಿ ಇಟ್ಕೊಂಡ್ರೆ ಅದೇ ಆಟೋಮೆಟಿಕ್ ಬಂದು ಆಫ್ ಆಗುತ್ತೆ. ಇವಾಗ ಎಂಟು ಕೆ ಜಿ ಮಿಷಿನಲ್ಲಿ ಅದೇ ಆಫ್ ಆಗುತ್ತೆ ಸರ್.
ಓಕೆ ಸರ್.
ಹನ್ನೊಂದು ಕೆ ಜಿ ಮಿಷಿನಲ್ಲಿ ಬೇಕಾದ್ರೆ ನಿಮಗೆ ಅಲಾರಾಮ್ ಬಂದು ಅದೇ ಆಫ್ ಆಗುತ್ತೆ ಸರ್.
ಹಾಂ ಹಾಂ
ಎಲ್ಲೇ ಇದ್ರೂ ನಿಮಗೆ ಕೇಳಿಸುತ್ತೆ ಸರ್.
ಓಕೆ ಸೊ ಎಲ್ಲ ಕೊಳೆ ಬರ್ತಾ ಇದೆ ಸರ್ ಆಲ್ರೆಡಿ.
ಹೌದು ಸರ್, ಇಲ್ಲಿ ನೋಡಿ ಸರ್ ಕೊಳೆ ಬರ್ತೈತೆ.
ಓಕೆ
ಈ ರೀತಿ ಕೊಳೆ ಯಾವ ಮಿಷಿನಲ್ಲೂ ನೀವು ನೋಡೋಕ್ಕಾಗಲ್ಲ ಸರ್.
ಸರ್, ಈಗ ಸಡನ್ ಆಗಿ
ನೀವು ಲಕ್ಷ ಲಕ್ಷ ಕೊಟ್ಬಿಟ್ಟು washing machine ತಗೊಂಡ್ರೆ ಈ ರೀತಿ ಕೊಳೆ ಬರ್ತಿರೋದು ನೋಡೋಕ್ಕಾಗಲ್ಲ ಸರ್. ಆಮೇಲೆ ಸರ್, ಬೇರೆ ವಾಷಿಂಗ್ ಮಿಷಿನಲ್ಲೆಲ್ಲ ಶೂ ಮ್ಯಾಟು ಏನೂ ಹಾಕೋಕ್ಕಾಗಲ್ಲ. ನಮ್ಮ washing machine ಶೂ ಮ್ಯಾಟು ಅದೇ ನೀರಿಗೆ ಹಾಕೋಬೋದು ಸರ್ ಬಟ್ಟೆ ತಗೊಂಡು.
ಓಕೆ ಸರ್. ಸರ್, ಈಗ ಇದಕ್ಕಿದ್ದಂಗೆ ಕರೆಂಟ್ ಹೋದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಸರ್?
ಸರ್, ಈ ಕರೆಂಟ್ ಹೋದ್ರೂ ಕೂಡ ಅದೇ ಆಫ್ ಆಗಿರುತ್ತೆ ಸರ್. ಕರೆಂಟ್ ಬಂದಾಗ ಮತ್ತೆ ನೀವು ಆಪ್ರೇಟ್ ಮಾಡ್ಕೋಬೋದು ಸರ್. ಕೆ ಜಿ ಡೆಮೋ ಹಾಕಿದ್ದೀವಿ ಈಗಾಗಲೇ, ರನ್ನಿಂಗ್ ಆಗೈತೆ ಸರ್. ಹೆಂಗ್ ವಾಶ್ ಆಗೈತೆ ಅಂತ ನೋಡೋಣ ಬನ್ನಿ ಸರ್ ಇವಾಗ.
ಓಕೆ, ಹೌದು ಸರ್.
ಸರ್, ಇವಾಗ ನೋಡ್ಕೊಳ್ಳಿ, ಆವಾಗಲೇ ಹಾಕಿದ ಬಟ್ಟೆ. ನೀವು ನೋಡಿದ್ರಲ್ಲ ಸರ್, ಆವಾಗಲೇ ಹಾಕಿದ ಬಟ್ಟೆ ಪೂರ್ತಿ ಕೊಳೆ ಹೋಗೈತೆ.
ಹೌದು ಸರ್. ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿದೆ.
ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗೈತೆ ಸರ್. ಸರ್, ಇವಾಗ ಇದನ್ನ ಹೆಂಗ್ ತಗೊಳ್ಳೋದು ಬಟ್ಟೆ ಸರ್? ಇವಾಗ ವಾಷಿಂಗ್ ಆಯ್ತು. ವಾಷಿಂಗ್ ಆದ ತಕ್ಷಣ ಈ ಪೈಪ್ ಎತ್ತಿ ಆಚೆ ಬಿಟ್ಬಿಟ್ರೆ ನೀರು ಪೂರ್ತಿ ಹೋಗುತ್ತೆ. ಕೊಳೆ ಎಷ್ಟಿತ್ತು, ನೀರು ಎಷ್ಟು ಹೋಗ್ತೈತೆ.
ವೀಕ್ಷಕರೇ, ಈ ಒಂದು ರೇಟಲ್ಲಿ washing machine ಕೊಡ್ತಾರೆ ಅಂದರೆ ನಿಮಗೊಂದು ಡೌಟ್ ಬಂದಿರ್ಬೋದು. ಅದೇನಪ್ಪ ಅಂತಂದರೆ, ಇಷ್ಟು ಕಡಿಮೆ ದರದಲ್ಲಿ ಕೊಡ್ತಾರೆ ಅಂದರೆ ಈ ಒಂದು washing machine ಕ್ವಾಲಿಟಿ ಇರಲ್ಲ, ಈ ಒಂದು ವಾಷಿಂಗ್ ಮಷಿನ್ಗೆ ಗ್ಯಾರಂಟಿ ಇರಲ್ಲ ಅಂತ ಒಂದು ಡೌಟ್ ಬಂದೇ ಬಂದಿರುತ್ತೆ. ಬಟ್ ನೀವು ಆ ಒಂದು ಡೌಟ್ನ ತಲೆಯಿಂದ ತೆಗ್ದಾಕೆ. ಯಾಕಪ್ಪ ಅಂತಂದರೆ ಈ ಒಂದು washing machine ಏನು ನಿಮಗೆ ಕಳಿಸ್ಕೊಡ್ತಾರೆ, ಅದ್ರ ಜೊತೆಗೆ ಒಂದು ಗ್ಯಾರಂಟಿ ಕಾರ್ಡು, ವಾರಂಟಿ ಕಾರ್ಡು ಕೊಡ್ತಾರೆ. ಹಾಗೆ ಅವರು ಒಂದು ವಿಸಿಟಿಂಗ್ ಕಾರ್ಡ್ನು ಸಹ ಕೊಡ್ತಾರೆ. ಸೊ ಇವಾಗ ನಮಗೆ ಒಂದು washing machine ತೊಗೊಂಡಾದ ತಕ್ಷಣ ಅವರು ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲ್ಲ, ಅವ್ರ ಆಫೀಸ್ ಅಡ್ರೆಸ್ ಎಲ್ಲಿದೆ ಗೊತ್ತಿಲ್ಲ ಅನ್ನೋಂತಹ ಡೌಟೇ ಬೇಡ.
ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.